ಅಬು ನ್ಯೂಸ್ಗೆ ಸ್ವಾಗತ. ನಾನು ಜಹೀರ್. ನಮ್ಮ ನಡೆ ಸತ್ಯದ ಕಡೆ.
ಝಳಕಿ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ ವಾಹನ ನಿಲುಗಡೆಯ ಪಕ್ಕದ ರಸ್ತೆಯಿಂದ ಬ್ರಿಲಿಯಂಟ್ ಶಾಲೆಯವರೆಗೂ ರಸ್ತೆ ತುಂಬಾ ಹದಗೆಟ್ಟಿದ್ದು, ಇದನ್ನು ಝಳಕಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಅಧ್ಯಕ್ಷರ ಗಮನಕ್ಕೆ ತಂದರೂ ಕ್ಯಾರೆ ಎನ್ನುತ್ತಿಲ್ಲ. ಇಂತಹ ಅಧಿಕಾರಿಗಳಿಂದ ಅಭಿವೃದ್ಧಿ ಅಂತೂ ಸಾಧ್ಯವಿಲ್ಲ. ಇವರನ್ನು ಕೂಡಲೇ ಅಮಾನತುಗೊಳಿಸುವಂತೆ ಗ್ರಾಮ ಪಂಚಾಯತ್ ಸದಸ್ಯರಾದ ಹನುಮಂತ ಕೋಳಿ, ಶಂಕರಗೌಡ ಬಿರಾದಾರ್, ರವಿಕುಮಾರ್ ಹೂಗಾರ್ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದಲ್ಲಿ ಹಲವಾರು ದಿನಗಳಿಂದ ಯಾವುದೇ ಯೋಜನೆಗಳಿಗೆ ಅನುಮತಿ ಕೊಡುತ್ತಿಲ್ಲ. ಜನರು ಸಮಸ್ಯೆಗಳು ತಿಳಿಸಿದರೆ ನಾವು ಸ್ಪಂದಿಸಲು ಅವಕಾಶ ಕೊಡುತ್ತಿಲ್ಲ. ನಾವು ಸದಸ್ಯರು ಕರೆ ಮಾಡಿದರೆ ಕ್ಯಾರೆ ಎನ್ನದ ಅಧಿಕಾರಿ ಮತ್ತು ಇಲ್ಲಿನ ಅಧ್ಯಕ್ಷರು ಹೀಗೆ ನಡೆದರೆ ಗ್ರಾಮದಲ್ಲಿ ಅಶಾಂತಿ ಮೂಡಿಸುವ ಕಾರ್ಯ ಮಾಡುವ ಇಂತಹ ಅಧಿಕಾರಿಗಳು ಬೇಕಾಗಿಲ್ಲ ಎಂದು ಗ್ರಾಮ ಪಂಚಾಯಿತಿ ಸದಸ್ಯರು ಶಂಕರಗೌಡ ಬಿರಾದಾರ್ ಆಕ್ರೋಶ ಹೊರಹಾಕಿದರು. ಸದಸ್ಯರಿಗೆ ಮರ್ಯಾದೆ ಕೊಡದ ಇಂತಹ ಅಧ್ಯಕ್ಷರು ಅಭಿವೃದ್ಧಿ ಅಧಿಕಾರಿಗಳ ವಿರುದ್ಧ ತಾಲೂಕು ಅಧಿಕಾರಿಗಳು ಭೀಮಾಶಂಕರ್ ಕನ್ನೂರ್ ಸಾಹೇಬರು ಕೂಡಲೇ ಕಾನೂನಾತ್ಮಕ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಹೋರಾಟಕ್ಕೆ ನಾವೆಲ್ಲ ಸಿದ್ಧರೆಂದು ರವಿಕುಮಾರ್ ಹೂಗಾರ್, ಹನುಮಂತ ಕೋಳಿ, ರಾಘವೇಂದ್ರ ಕೆಂಗಾರ್, ಬಾಲಕೃಷ್ಣ ಭೋಸಲೆ ಹಾಗೂ ಇನ್ನಿತರೆ ಸದಸ್ಯರು ನಮ್ಮ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ನೀಡಿದರು. ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ, ಇಲ್ಲಿ ಯಾರೋ ಕಾರುಬಾರು ಮಾಡುತ್ತಾರೆ, ಇದೇನು ಗ್ರಾಮ ಪಂಚಾಯಿತಿಯೋ ಅಥವಾ ಅವರ ಮನೆಯೋ ಗೊತ್ತಾಗುತ್ತಿಲ್ಲ ಎಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಝಳಕಿ ವಲಯದ ಅಧ್ಯಕ್ಷ ರವಿಕುಮಾರ್ ಹೂಗಾರ್ ಆರೋಪ ಮಾಡಿದರು. ಸದಸ್ಯರು ಇವರ ಪಾಲಿಗೆ ಬೆಲೆನೇ ಇಲ್ಲವೇ? ಗ್ರಾಮದ ಜನರು ಇವರನ್ನು ಮತ ಚಲಾಯಿಸಿ ತಮ್ಮ ತೊಂದರೆಗಳು ನೀಗಿಸುವ ಸಲುವಾಗಿ ಸದಸ್ಯರಾಗಿ ಆಯ್ಕೆ ಮಾಡಿರುವುದು ಯಾತಕ್ಕೆ? ಇಲ್ಲಿನ ಅಧಿಕಾರಿಗಳು ಯಾರ ಮಾತಿಗೆ ಯಾರ ಬೆಂಬಲದಿಂದ ಅಂಧಾ ಕಾನೂನು ನಡೆಸುತ್ತಿದ್ದಾರೆ ಎಂದು ತಿಳಿಯದ ಹಾಗೆ ಆಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವರದಿ ಸಿದ್ದಯ್ಯ ಹಿರೇಮಠ್.